ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಇರಾನ್ ಮತ್ತು ಇಸ್ರೇಲ್ ಯುದ್ಧದ ಅತಿ ದೊಡ್ಡ ಸುದ್ದಿ ಇದು. ಈಗಾಗಲೇ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇದೆ, ಯುದ್ಧದ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ಇಡೀ ಮಧ್ಯಪ್ರಾಚ್ಯಕ್ಕೆ ಈಗ ಈ ಯುದ್ಧ ವಿಸ್ತರಿಸಿದೆ. ಅಮೆರಿಕ ದಾಳಿಗೆ ಇರಾನ್ ಕೌಂಟರ್ ಅಟ್ಯಾಕ್ ಅನ್ನ ಈಗ ಕೊಟ್ಟಿದೆ. ಅಮೆರಿಕದ ಸೇನಾ ನೆಲೆಗಳ ಮೇಲೆ ಈಗ ಅಟ್ಯಾಕ್ ಮಾಡಿದೆ ಇರಾನ್. ಕತಾರ್, ಇರಾಕ್ ನಲ್ಲಿರುವಂತಹ ಅಮೆರಿಕ ಸೇನಾ ನೆಲೆ ಅದನ್ನ ಗುರಿಯಾಗಿಸಿಕೊಂಡು ಈಗ ಇರಾನ್ ನಡೆಸಿರುವಂತಹ ಯುದ್ಧ ಇದು, ಪ್ರತ್ಯುತ್ತರ ಇದು. ಬಹ್ರೇನ್ನಲ್ಲಿರುವಂತಹ ಸೇನಾ ನೆಲೆ ಮೇಲೂ ಕೂಡ ಈಗ ದಾಳಿಯನ್ನ ಮಾಡಿದೆ ಇರಾನ್. ಆರು ಮಿಸೈಲ್ಗಳಿಂದ ಇರಾನ್ ದಾಳಿ ನಡೆಸಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ವಾಯು ರಕ್ಷಣೆಯನ್ನ ಈಗ ಕತಾರ್ ಸಕ್ರಿಯಗೊಳಿಸಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಅಮೆರಿಕ ಯಾವಾಗ ದಾಳಿಯನ್ನ ಮಾಡ್ತೋ ನಲವತ್ತೆಂಟು ಗಂಟೆಗಳ ನಂತರದಲ್ಲಿ ಈಗ ಇರಾನ್ ಆ ದಾಳಿಗೆ ಉತ್ತರವನ್ನ ಕೊಟ್ಟಿದೆ, ಪ್ರತ್ಯುತ್ತರವನ್ನ ಕೊಟ್ಟಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಇರಾನ್ ಮತ್ತು ಇಸ್ರೇಲ್ ಯುದ್ಧದ ಅತಿ ದೊಡ್ಡ ಸುದ್ದಿ ಇದು. ಈಗಾಗಲೇ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇದೆ, ಯುದ್ಧದ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ಇಡೀ ಮಧ್ಯಪ್ರಾಚ್ಯಕ್ಕೆ ಈಗ ಈ ಯುದ್ಧ ವಿಸ್ತರಿಸಿದೆ. ಅಮೆರಿಕ ದಾಳಿಗೆ ಇರಾನ್ ಕೌಂಟರ್ ಅಟ್ಯಾಕ್ ಅನ್ನ ಈಗ ಕೊಟ್ಟಿದೆ. ಅಮೆರಿಕದ ಸೇನಾ ನೆಲೆಗಳ ಮೇಲೆ ಈಗ ಅಟ್ಯಾಕ್ ಮಾಡಿದೆ ಇರಾನ್. ಕತಾರ್, ಇರಾಕ್ ನಲ್ಲಿರುವಂತಹ ಅಮೆರಿಕ ಸೇನಾ ನೆಲೆ ಅದನ್ನ ಗುರಿಯಾಗಿಸಿಕೊಂಡು ಈಗ ಇರಾನ್ ನಡೆಸಿರುವಂತಹ ಯುದ್ಧ ಇದು, ಪ್ರತ್ಯುತ್ತರ ಇದು. ಬಹ್ರೇನ್ನಲ್ಲಿರುವಂತಹ ಸೇನಾ ನೆಲೆ ಮೇಲೂ ಕೂಡ ಈಗ ದಾಳಿಯನ್ನ ಮಾಡಿದೆ ಇರಾನ್. ಆರು ಮಿಸೈಲ್ಗಳಿಂದ ಇರಾನ್ ದಾಳಿ ನಡೆಸಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ವಾಯು ರಕ್ಷಣೆಯನ್ನ ಈಗ ಕತಾರ್ ಸಕ್ರಿಯಗೊಳಿಸಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಅಮೆರಿಕ ಯಾವಾಗ ದಾಳಿಯನ್ನ ಮಾಡ್ತೋ ನಲವತ್ತೆಂಟು ಗಂಟೆಗಳ ನಂತರದಲ್ಲಿ ಈಗ ಇರಾನ್ ಆ ದಾಳಿಗೆ ಉತ್ತರವನ್ನ ಕೊಟ್ಟಿದೆ, ಪ್ರತ್ಯುತ್ತರವನ್ನ ಕೊಟ್ಟಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಇರಾನ್ ಮತ್ತು ಇಸ್ರೇಲ್ ಯುದ್ಧದ ಅತಿ ದೊಡ್ಡ ಸುದ್ದಿ ಇದು. ಈಗಾಗಲೇ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇದೆ, ಯುದ್ಧದ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ಇಡೀ ಮಧ್ಯಪ್ರಾಚ್ಯಕ್ಕೆ ಈಗ ಈ ಯುದ್ಧ ವಿಸ್ತರಿಸಿದೆ. ಅಮೆರಿಕ ದಾಳಿಗೆ ಇರಾನ್ ಕೌಂಟರ್ ಅಟ್ಯಾಕ್ ಅನ್ನ ಈಗ ಕೊಟ್ಟಿದೆ. ಅಮೆರಿಕದ ಸೇನಾ ನೆಲೆಗಳ ಮೇಲೆ ಈಗ ಅಟ್ಯಾಕ್ ಮಾಡಿದೆ ಇರಾನ್. ಕತಾರ್, ಇರಾಕ್ ನಲ್ಲಿರುವಂತಹ ಅಮೆರಿಕ ಸೇನಾ ನೆಲೆ ಅದನ್ನ ಗುರಿಯಾಗಿಸಿಕೊಂಡು ಈಗ ಇರಾನ್ ನಡೆಸಿರುವಂತಹ ಯುದ್ಧ ಇದು, ಪ್ರತ್ಯುತ್ತರ ಇದು. ಬಹ್ರೈನ್ನಲ್ಲಿರುವಂತಹ ಸೇನಾ ನೆಲೆ ಮೇಲೂ ಕೂಡ ಈಗ ದಾಳಿಯನ್ನ ಮಾಡಿದೆ ಇರಾನ್. ಆರು ಮಿಸೈಲ್ಗಳಿಂದ ಇರಾನ್ ದಾಳಿ ನಡೆಸಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ವಾಯು ರಕ್ಷಣೆಯನ್ನ ಈಗ ಕತಾರ್ ಸಕ್ರಿಯಗೊಳಿಸಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಅಮೆರಿಕ ಯಾವಾಗ ದಾಳಿಯನ್ನ ಮಾಡ್ತೋ ನಲವತ್ತೆಂಟು ಗಂಟೆಗಳ ನಂತರದಲ್ಲಿ ಈಗ ಇರಾನ್ ಆ ದಾಳಿಗೆ ಉತ್ತರವನ್ನ ಕೊಟ್ಟಿದೆ, ಪ್ರತ್ಯುತ್ತರವನ್ನ ಕೊಟ್ಟಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಇರಾನ್ ಮತ್ತು ಇಸ್ರೇಲ್ ಯುದ್ಧದ ಅತಿ ದೊಡ್ಡ ಸುದ್ದಿ ಇದು. ಈಗಾಗಲೇ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇದೆ, ಯುದ್ಧದ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ಇಡೀ ಮಧ್ಯಪ್ರಾಚ್ಯಕ್ಕೆ ಈಗ ಈ ಯುದ್ಧ ವಿಸ್ತರಿಸಿದೆ. ಅಮೆರಿಕ ದಾಳಿಗೆ ಇರಾನ್ ಕೌಂಟರ್ ಅಟ್ಯಾಕ್ ಅನ್ನ ಈಗ ಕೊಟ್ಟಿದೆ. ಅಮೆರಿಕದ ಸೇನಾ ನೆಲೆಗಳ ಮೇಲೆ ಈಗ ಅಟ್ಯಾಕ್ ಮಾಡಿದೆ ಇರಾನ್. ಕತಾರ್, ಇರಾಕ್ ನಲ್ಲಿರುವಂತಹ ಅಮೆರಿಕ ಸೇನಾ ನೆಲೆ ಅದನ್ನ ಗುರಿಯಾಗಿಸಿಕೊಂಡು ಈಗ ಇರಾನ್ ನಡೆಸಿರುವಂತಹ ಯುದ್ಧ ಇದು, ಪ್ರತ್ಯುತ್ತರ ಇದು. ಬಹ್ರೈನ್ನಲ್ಲಿರುವಂತಹ ಸೇನಾ ನೆಲೆ ಮೇಲೂ ಕೂಡ ಈಗ ದಾಳಿಯನ್ನ ಮಾಡಿದೆ ಇರಾನ್. ಆರು ಮಿಸೈಲ್ಗಳಿಂದ ಇರಾನ್ ದಾಳಿ ನಡೆಸಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ವಾಯು ರಕ್ಷಣೆಯನ್ನ ಈಗ ಕತಾರ್ ಸಕ್ರಿಯಗೊಳಿಸಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಅಮೆರಿಕ ಯಾವಾಗ ದಾಳಿಯನ್ನ ಮಾಡ್ತೋ ನಲವತ್ತೆಂಟು ಗಂಟೆಗಳ ನಂತರದಲ್ಲಿ ಈಗ ಇರಾನ್ ಆ ದಾಳಿಗೆ ಉತ್ತರವನ್ನ ಕೊಟ್ಟಿದೆ, ಪ್ರತ್ಯುತ್ತರವನ್ನ ಕೊಟ್ಟಿದೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಇರಾನ್ ಮತ್ತು ಇಸ್ರೇಲ್ ಯುದ್ಧದ ಅತಿ ದೊಡ್ಡ ಸುದ್ದಿ ಇದು. ಈಗಾಗಲೇ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇದೆ, ಯುದ್ಧದ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ಇಡೀ ಮಧ್ಯಪ್ರಾಚ್ಯಕ್ಕೆ ಈಗ ಈ ಯುದ್ಧ ವಿಸ್ತರಿಸಿದೆ. ಅಮೆರಿಕ ದಾಳಿಗೆ ಇರಾನ್ ಕೌಂಟರ್ ಅಟ್ಯಾಕ್ ಅನ್ನ ಈಗ ಕೊಟ್ಟಿದೆ. ಅಮೆರಿಕದ ಸೇನಾ ನೆಲೆಗಳ ಮೇಲೆ ಈಗ ಅಟ್ಯಾಕ್ ಮಾಡಿದೆ ಇರಾನ್. ಕತಾರ್, ಇರಾಕ್ ನಲ್ಲಿರುವಂತಹ ಅಮೆರಿಕ ಸೇನಾ ನೆಲೆ ಅದನ್ನ ಗುರಿಯಾಗಿಸಿಕೊಂಡು ಈಗ ಇರಾನ್ ನಡೆಸಿರುವಂತಹ ಯುದ್ಧ ಇದು, ಪ್ರತ್ಯುತ್ತರ ಇದು. ಬಹ್ರೈನ್ನಲ್ಲಿರುವಂತಹ ಸೇನಾ ನೆಲೆ ಮೇಲೂ ಕೂಡ ಈಗ ದಾಳಿಯನ್ನ ಮಾಡಿದೆ ಇರಾನ್. ಆರು ಮಿಸೈಲ್ಗಳಿಂದ ಇರಾನ್ ದಾಳಿ ನಡೆಸಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ವಾಯು ರಕ್ಷಣೆಯನ್ನ ಈಗ ಕತಾರ್ ಸಕ್ರಿಯಗೊಳಿಸಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಅಮೆರಿಕ ಯಾವಾಗ ದಾಳಿಯನ್ನ ಮಾಡ್ತೋ ನಲವತ್ತೆಂಟು ಗಂಟೆಗಳ ನಂತರದಲ್ಲಿ ಈಗ ಇರಾನ್ ಆ ದಾಳಿಗೆ ಉತ್ತರವನ್ನ ಕೊಟ್ಟಿದೆ, ಪ್ರತ್ಯುತ್ತರವನ್ನ ಕೊಟ್ಟಿದೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವಿನಿ ದೇವಾಡಿಗ. ಇರಾನ್ ಮತ್ತು ಇಸ್ರೇಲ್ ಯುದ್ಧದ ಅತಿ ದೊಡ್ಡ ಸುದ್ದಿ ಇದು. ಈಗಾಗಲೇ ಯುದ್ಧದ ಭೀಕರತೆ ಹೆಚ್ಚಾಗ್ತಾ ಇದೆ, ಯುದ್ಧದ ತೀವ್ರತೆ ಕೂಡ ಹೆಚ್ಚಾಗ್ತಾ ಇದೆ. ಈ ಕ್ಷಣದ ಅತಿ ದೊಡ್ಡ ಸುದ್ದಿ, ಇಡೀ ಮಧ್ಯಪ್ರಾಚ್ಯಕ್ಕೆ ಈಗ ಈ ಯುದ್ಧ ವಿಸ್ತರಿಸಿದೆ. ಅಮೆರಿಕ ದಾಳಿಗೆ ಇರಾನ್ ಕೌಂಟರ್ ಅಟ್ಯಾಕ್ ಅನ್ನ ಈಗ ಕೊಟ್ಟಿದೆ. ಅಮೆರಿಕದ ಸೇನಾ ನೆಲೆಗಳ ಮೇಲೆ ಈಗ ಅಟ್ಯಾಕ್ ಮಾಡಿದೆ ಇರಾನ್. ಕತಾರ್, ಇರಾಕ್ ನಲ್ಲಿರುವಂತಹ ಅಮೆರಿಕ ಸೇನಾ ನೆಲೆ ಅದನ್ನ ಗುರಿಯಾಗಿಸಿಕೊಂಡು ಈಗ ಇರಾನ್ ನಡೆಸಿರುವಂತಹ ಯುದ್ಧ ಇದು, ಪ್ರತ್ಯುತ್ತರ ಇದು. ಬಹ್ರೈನ್ನಲ್ಲಿರುವಂತಹ ಸೇನಾ ನೆಲೆ ಮೇಲೂ ಕೂಡ ಈಗ ದಾಳಿಯನ್ನ ಮಾಡಿದೆ ಇರಾನ್. ಆರು ಮಿಸೈಲ್ಗಳಿಂದ ಇರಾನ್ ದಾಳಿ ನಡೆಸಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ವಾಯು ರಕ್ಷಣೆಯನ್ನ ಈಗ ಕತಾರ್ ಸಕ್ರಿಯಗೊಳಿಸಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಅಮೆರಿಕ ಯಾವಾಗ ದಾಳಿಯನ್ನ ಮಾಡ್ತೋ ನಲವತ್ತೆಂಟು ಗಂಟೆಗಳ ನಂತರದಲ್ಲಿ ಈಗ ಇರಾನ್ ಆ ದಾಳಿಗೆ ಉತ್ತರವನ್ನ ಕೊಟ್ಟಿದೆ, ಪ್ರತ್ಯುತ್ತರವನ್ನ ಕೊಟ್ಟಿದೆ. ಅಮೆರಿಕದ ಸೇನಾ ನೆಲೆಗಳ ಮೇಲೆ ಈಗ ಅಟ್ಯಾಕ್ ಮಾಡಿದೆ ಇರಾನ್. ಕತಾರ್, ಇರಾಕ್ ನಲ್ಲಿರುವಂತಹ ಅಮೆರಿಕ ಸೇನಾ ನೆಲೆ ಅದನ್ನ ಗುರಿಯಾಗಿಸಿಕೊಂಡು ಈಗ ಇರಾನ್ ನಡೆಸಿರುವಂತಹ ಯುದ್ಧ ಇದು, ಪ್ರತ್ಯುತ್ತರ ಇದು. ಬಹ್ರೈನ್ನಲ್ಲಿರುವಂತಹ ಸೇನಾ ನೆಲೆ ಮೇಲೂ ಕೂಡ ಈಗ ದಾಳಿಯನ್ನ ಮಾಡಿದೆ ಇರಾನ್. ಆರು ಮಿಸೈಲ್ಗಳಿಂದ ಇರಾನ್ ದಾಳಿ ನಡೆಸಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ವಾಯು ರಕ್ಷಣೆಯನ್ನ ಈಗ ಕತಾರ್ ಸಕ್ರಿಯಗೊಳಿಸಿದೆ ಅನ್ನುವಂತ ಮಾಹಿತಿ ಕೂಡ ಇದೆ. ಅಮೆರಿಕ ಯಾವಾಗ ದಾಳಿಯನ್ನ ಮಾಡ್ತೋ ನಲವತ್ತೆಂಟು ಗಂಟೆಗಳ ನಂತರದಲ್ಲಿ ಈಗ ಇರಾನ್ ಆ ದಾಳಿಗೆ ಉತ್ತರವನ್ನ ಕೊಟ್ಟಿದೆ, ಪ್ರತ್ಯುತ್ತರವನ್ನ ಕೊಟ್ಟಿದೆ.